ನೆನೆಸದೆ ಪೆರಿ ಪದ್ಮನಾಭಿನೇ ಗುಣದ ಸೋದರಿ ಒಟ್ಟುಗು. ಆ ಆ ಆ ಆ ನೆನೆತ ದೇವರಿ ಪದ್ಮನಾಭಿನಿ ಪದ್ಮನಾಭಿ ಪದ್ಮನಾಭಿಗೆ ಗುಣದ ಸೋದರಿ ಒಟ್ಟು ಗುಣದ ಸೋದರಿ. ಅವು ಒಂಚಿಡಿದು ತೂಂಜ ಅಂಚೆ ತೋಜುಂಡು.
ಅವು
ಗುಣದ ಸೋದರಿ ಒಟ್ಟು ಜಾಮುಡು ಜಾಮುಡು.
ಜಾಮುಡು.
ಪಣವು ಪಲ್ಪಿನ ವಾಕ್ಯದಾಯಗೆ ಒದಗುಜ್ಜಿಂದು ಪಣವು ಪನ್ಪಿನ ವಾಕ್ಯದಾಯಗೆ ಒದಗುದು. ಪದ್ಮನಾಭಿಗೆ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ.
ಹಾ, ತೀರ್ಥ ಪ್ರಸಾದ ಕೊರಲಿ
ಜಯ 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 ಜಯ.
ಎಂಚಿನವು
ನನ್ನ
ಆಯ್ತಾ ತೀರ್ಥ ಪ್ರಸಾದ ಎಂಚಿನ ಮಂಗಳಾರತಿ ವಾಲ್ತೇನೆ ನಾನು.
ಇದಾಯ್ತಾ?
ದೇವೇರೇನು ದೇವಿನ ತುತಿ ವಾಲ್ತೇನೆ.
ಹಾ, ತುತಿ.
ಆ ಸ್ತುತಿ. ಆ ಇನಿ ಅಂಗಾರದ ದಿನ ಇನಿ ದೇವಿನ ಸ್ತುತಿ.
ಹಾ, ಹ್ಮ್.
ಅಂಚ ಅವು ಎಂಕಲ್ನ ಇಲ್ಲ ಮತ್ತೆ ಅಂಚವು ಕ್ರಮ ಉಂಡು.
ಎಲ್ಲೆ ಬುಧವಾರ ಹ್ಮ್ ರಜೆ.
ಎಲ್ಲ ಬುಧಾರದ ನೆಂಜಿದ್ದಿ ಬುಧವಾರದ್ದಿ ಆ ರಜೆಂದತ್ತೆ ಬುಧವಾರದ್ದಿ.
ಹಾ
ಗುರುವಾರದಾನಿ ರಾಘವೇಂದ್ರ ಸ್ವಾಮಿ, ಶುಕ್ರವಾರದಾನಿ ಅಪ್ಪೆ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ, ಬೊಕ್ಕ ಶನಿವಾರದಾನಿ ಅಯ್ಯಪ್ಪ ಸ್ವಾಮಿ, ಐತಾರದಾನಿ ರಜೆ, ಸೋಮವಾರದಾನಿ ಕೂಡ ಈಶ್ವರ ದೇವಿ.
ಹಾ, ಲಕ್ಷ್ಮಿ. ಹಾ, ಸರಿ. ಹಾ,
ಅಂಚ ಏರೆಗ್ ಪನ್ನೆ ಏರೆಗ್ ಪನ್ನೆ
ಏರೆಗೆ
ಕಷ್ಟ ಏರೆಗುಂಡು ಜೀವನುಡು ಅಕ್ಲೆಗಂಚ ದೇವೇರ್ನ ನೆನೆಪಾಪುಂಡು.
ಆ ಅಪಗ ದೇವರನ್ನ ನೆನಪಾಪುಂಡು. ಹ್ಮ್.
ದೇವೇರ್ ಮಂಡೆ ಬೆಚ್ಚಾಪುಂಡು ಬೇರೆ ಪನ್ನೇರೆ ಪಿದಾಡ್ನ ಉಂಡತೆ.
ಹಾ, ಪರ್ಸು
ಪನೊಡ್ಚು.
ಎನ್ನ ಪರಿಚಯ ಉಂಡ ಪಚ್ಚನಾಡಿದ ಪದ್ಮನಾಭೆ ಬಂಡಯಾನೆ.
ಇಜ್ಜಿ. ಪಚ್ಚೆ ಪದ್ಮನಾಭೇನ?
ಪಚ್ಚೆ ಪದ್ಮನಾಭ ಎಂಚಿನ ಎಂಕದನೆ ಪತ್ರ ರೀತಿ ಹೆಚ್ಚಾತನ ಪಚ್ಚೆ ಅಂದೆ ಪಚ್ಚತ್ ಪಚ್ಚನಾಡಿ ಪಚ್ಚನಾಡಿ ಕಜಾಬಾಡ್ನ ಜಾಗದತ್ತು ವಾಸನೆ ಅವರಿಯರೆ.
ಹಾ. ಪಚ್ಚನೆ. ಹಾ.
ಪಚ್ಚನಾಡಿ ಮಂಡ ದುಂಬು ಇತ್ತೆ ನಿದ್ದಿ ಇತ್ತೆ ಮುಲ್ಪ ಇಂಚಿ ಬರ್ತದೆ ಇತ್ತೆ ಮುಳ್ಳು ಪಚ್ಚಿನಡ್ ಕಡಪುಂಡು ಅಂದ ಅಂದ ಅಂಚ ಪಚ್ಚ ಪಚ್ಚೆ ಬೋಡು ಪಚ್ಚೆ ದಿನ ಒಂಚೂರು ಬಂಗ ನನ್ನ ನನ್ನ ಕಷ್ಟ ಅಂಚ ಪಂಡ ಪಚ್ಚೆ ಪಂಡ ಕೃಷಿತ ಸಂಕೇತ ಬೇರೆ ಕೃಷಿ ಓಳುಂಟು ನನ್ನ ಬೊಕ್ಕ ತಾ ಅಂಚ ಅಂಚ ಅದು ಪದ್ಮನಾಭಿ ಪನಿಯರೆ ಪದ್ಮನಾಭೆಣ್ಣ ಒಟ್ಟುಗು ಉಳ್ಳಾಳು ಬುಡೆದ್ದಿ ಸುಂದರಿ ಉಂದೆ
ಹಾ. ಹಾ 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 ಒಟ್ಟಾರೆ ಪಚ್ಚೆ ಬೋಡು. ಹಾ ಹಾ. ಅಂದಪ್ಪ. ಅಂದಂದು ತರಕಾರಿ ತಿನ್ನೋಡಿಯಾ ಮತ್ತೆ. ಹ್ಮ್. ಹ್ಮ್. ಹಾ. ಓಂಡು. ಹಾ ಸುಂದರಿ.
ಸುಂದರಿ
ವಾ ಪುಡೆಡ್ತದ ಉಂಡವು.
ಗುಣ ಸುಂದರಿ ಕಾಲಿ ಸುಂದರಿ ಗುಣ ಸುಂದರಿ ಪುದರಲ್ಲ ಪುನಃ ಸುಂದರಿ ಅತ್ತಿ ಗುಣ ಸುಂದರಿ.
ಹಾ ಹಾ. ಗುಣ ಸುಂದರಿ. ಹಾ ಗುಣ ಸುಂದರಿ.
ಹಾ ಮೋನೆ ಕಪ್ಪುತ್ತನ ದಾನೆ ಬೇರೆ ಬುಕ್ಕ ಮೋ
ಹಾ. ಹಾ.
ಮನಸ್ಸು ಎಡ್ಡೆ ಬೋಡು
ಮೋ ನಿಜವಾದಲ ಕೆಲವು ಬೊಲ್ದುದ ಪೊಂಜನಕ್ಲೇನ್ ತೂವೋಡು ಬೇರೆ ಇಂಚ ತೂನಗಂಚ ಸೆಡ್ಡಿಂದ ನೆತ್ತೆರ್ ರಟ್ಟು ಅಡಿಗೆ
ಹಾ.
ಅಣ್ಣ ಮನಸ್ಸು
ಹಾ.
ಮನಸ್ಸು ಬಿಡು ಇಲ್ಲ ಬಾಕಿಲ್ಗೆ ಬಂಡ ಒಂಜಿ ಲೋಟೆ ನೀರು ಗೊರ್ಪೇರ
ಹ್ಮ್.
ಒಲ್ತು
ಪತ್ತು ಸರ್ತಿ ಲೆಪ್ಪುಡು ಪಿದೈ ಬರಡಂಡ ಅಕ್ಕೆ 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 ತುಲೆ ಕಪ್ಪು ಒಯ್ಕಲ ಬಡ್ಚಂದ ಕಾಪು ಕಾಲು ಹಿಂದೆಡ್ದು ಕಪ್ಪುದ ಕೆಲವು ಪೊಂಜನಕ್ಲು ಪೇರು ನೆಡ್ದು ಕಪ್ಪುದ ಪೊಂಜನಕ್ಲು
ಹ್ಮ್. ನೆಡ್ದಲ ಕಾಪುಂಡ. ಹಾ.
ಅಪಗೇನ ಆತು ಕಪ್ಪ
ಆ
ಪುಟ.
ಆತು ಕಪ್ಪ
ಇಜ್ಜ ಎಂಕ್ ನಿನ್ನ ತೂದು ತಪ್ಪೆ ಸತ್ರ ಪೊಸತ್ತು ತುನ ಕಪ್ಪುಂದ ಆಪುಂಡು.
ಚ
ಹಾ ಅವು ಕೆಲವು ಕೆಲವು ಜಾಗತ್ತಲ್ಲ ನಮ್ಮ ಹೊಸ ಸುರೂಪಗ್ಗುನಗ ವಾಸನೆ ಅರ್ಪುಂಡು ಅಭ್ಯಾಸ ಅಂಡ ಬುಕ್ಕ ನಂಗೆ ವಾಸನೆ ಅರ್ಪುಂಡು ಬುಕ್ಕ ಬರ್ಪ ಎಲ್ಲಿ ಅತ್ತಪ್ಪ ನನ್ನ ಓಡಿ ನನ್ನ ಎಲ್ಲಿ ಅಂತ ನೀ ತೋಜೋಣ ಇರೇಗ್ಲ
ಬೊಕ್ಕವ ಅಭ್ಯಾಸ ಹಿರಿಯ ಎಲ್ಲಿ ಮಲ್ಪರಲ್ಲಿ
ಅಂದ.
ಅಕ್ಕ
ಅಪಗಂಡ ಪಿರ ಇಟ್ಟಿಲ್ಲ ಇರು
ಎಂಚಿನ ಅನ್ಪ ಮಾರೈದಿ ಒಂಜಿ ಮೂಕುತ್ತಿ ಅಲ್ಲ ನೆಡ್ದು ಮಲ್ಲ ಆರ್ಪುಂಡು ಆ
ಎಂಜಿನವು
ಹಾ.
ಕೆಲವು ಘಟ್ಟ ದಾಖಲು ನಾವು
ಅಂದಪ್ಪ.
ಏರ್ ಮಾಡ್ನವು
ಕೆಲವು ಘಟ್ಟದ ಹಂಚಿ ದಾಖಲು
ಕಪ್ಪಿತ್ತಿನಡ್ಡೆ ಮೂಂಕುತಿ ತೋಜುಂಡತ್ತ ದೂರ.
ಇಂಚತ್ತೆ ಕಪ್ಪುದ ಇಸೆ ತುಳಿ ಒಯ್ಕಲ ಬೋರ್ಚನ್ನ ಕಪ್ಪುದ ಪೊಂಜನಾಕ್ಲಿ ಏರ್ ಗುರ್ತದ್ಯನ್ನಯ ಬತ್ತನಲ್ಲ ನೀರ್ ಕೊರ್ಪುನ ಬುಡಿ ಮಧ್ಯಾಹ್ನ ಬತ್ತನ ಉಂಡುದು ಬೋಪರನ್ನ ಅಂದಕೇನು ಬೇರೆ ಮೋನೆದ ಕಪ್ಪು ಮುಖ್ಯತನ್ನ ಮನಸ್ಸುದ ಬೊಲ್ದುನರ ಮನೆಯಾಗ ಬೋಡೈನ್ ನಮ್ಮಡ ಅವು ಉಂಡು ಬೋಡೈನ ನಿದ್ಯ ಮಂಡೆ
ಹಾ. ಹಾ. ಹ್ಮ್. ಹ್ಮ್. ಅ, ಹ್ಮ್.
ಆ
ಅತ.
ಪದ್ಮನಾಭೆ ಪುದಾರು ಒಂಜಿಲದ್ದಿ ಪದ್ಮನಾಭ ಡಪ್ಪು ನಾವು
ಪದ್ಮನಾಭೆ. ಪಂಡ.
ಬೋಡಿತ್ತಿನ ಉಳ್ಳಜ್ಜಿ
ಓ ಬೋಡ್ತಿನ ಬೊಡ್ಚನ್ನಲದ್ಯ
ಹಾ.
ಅವನ್
ಬೋಡ್ತ ಪೆದಂಬ ನೀ
ಬೋಡಿತ್ತು ನಾವು ಬೋಡ್ತಾನ.
ಈರಡ ಅವಳ ಪಿದಂಬ I
ಅಂಚತ್ ಪಿದಂಬತ್ಯ ಪೆದಂಬು ಅಯ್ಯೋ ದೇವರೇ ಪಿದ ಪೆದಂಬುಡೇಲ ಪೆದಂಬು
ಪಿದಂಬು. ಪೆದಂಬುಲ್ಲ ಪಿದಂಬು ಅಂತ.
ಅವು ಈರ್ನೊಟ್ಟಿಗೆ ಇತ್ತೀಚದ ಅಂಚಾಯಿ
ಎತ್ತೆತ್ತದಾತ ನಿನ್ನ ಅಂಬಲ್ನ ಅಪ್ಪೆ ಇಲ್ಲದ ಭಾಷೆ ಅವು ಅವು ಕಾಪಿ ನಡ್ಕದ ಅಂಚ ಅಲ ಅಲ್ಪತ ಇಲ್ಲಿ ಇಲ್ಲಿ ಅಂಚ ಅದು ಅವು ನಮ್ಮ ಗುರುನೇರಿ ತಲ್ಪೊಲೈ ಅಲ್ಪ ಅಡ್ಕದ ಭಾಷೆ ಅವು ಅಂಚ ಅಂಚ ದಾಯ್ತ ಅನ್ಪುಣಿ ಮದಿಮೆ ಅಂಜಿ ಆಯಣ್ಣ
ಹ್ಮ್. ಹಾ. ಹಾ ಹಾ. ಹ್ಮ್. ಹಾ.
ಆತನು
ಮದಿಮೆ ಬಂಡದ ಆಯ್ತಾ ಗೊತ್ತುಂಡೆ ಬೇರೆ ಸುಮಾರು ಸರ್ತಿ ಅನ್ ಪಂಡೆ ಮರೆಯಲಾರದೆ ದುರ್ಘಟನೆ ನಡೆಯುವ ವೇದಿಕೆ ಮದುವೆ.
ಆಯ್ತಾವು. ಹ್ಮ್. ಹಾ. ಹಾ.
ಕೆಲವೊಂದು ಪೇರು ಮಧು ಆಜಿ ತಿಂಗಳು ಮುಟ್ಟ ಚೀಪೆಗೆ ಬುಕ್ಕವೇ
ಹ್ಮ್. ಹಾ. ಹಾ. ಅಂದ.
ಅಂದ
ಮದುವೆ ಹಿಡ್ದು ದುಂಬಾಂಡ ಚಿಲ್ಲರಿ ಮಿನಿ ತಿರ್ಗೇದಿನ ಬೇರೆ ದಾಳದ ಇತ್ತೆ ದುಂಬು ಒಯ್ಟೆ ಕೈಪಾಟನಲ್ಲಿ ತಿಕ್ಕೇದಿಂಡು ಇತ್ತೆ ಓಳು ನಾಡಿನೆಲ್ಲ ತಿಕ್ಕುನ್ನೇದ್ದಿ ತೇವಂಡ ಯಾನ ಕೈಪಾಡಿನ ಜಾಗಡಿ ಇಜ್ಜನ್ನ ಜಾಗಕ್ಕೆ ಕೈಪಾಡಿನ ಮುಖ ಓಳು ತಿಕ್ಕು ಪಣ ಉದ್ಯೆ ಕೈಟ್ ಕಾಸುಂತುಜಿ ಇಲ್ಲದ ಕಂಡಿನ ಒರ್ಂಬ ಸರ್ತಿ ಗರ್ಭದಾಂಡ ವಾಸ್ತು ಸಮದ್ದಿನ ಬೊಕ್ಕ ದಿಕ್ಕೆಲಿ ಇತ್ತೆ ಇತ್ತೆ ಸ್ವಲ್ಪ ಬೆಂದಿರ್ಡತ್ತ ಅಡಿಗೆ ಅನ್ಪುನೆಂಕ್ಲ ಬೆಂದಿರ್ಡು ತಿನ್ಪು ತಿನ್ಪುನೆ ಮೀನ್ ಮಾತ ಮಲ್ತನ ಜಾಲ್ಡ್ ಗುಳ್ಳುದು ಉಲಾಯಿ ಕೊನೆಯಲ್ಲಿ ಅಂತೀರ್ ಬೊಕ್ಕ ಅಗ್ನಿ ಮೂಲೆಂದೇ ಇದ್ದಿ ಎನ್ನ ಇಲ್ಲಿ ಇಲ್ಲಿನ ತಿರ್ಗಾದ್ ಕಟ್ಟದಿರ್ ಕಟ್ಟು ನಾವು ಅವು ಹಿಂದಿ ದಾಕಲ್ದ ಕಟ್ ತಿರ್ಗಾದ್ ಬಂಡ ಅಂಚಿ ತಿರ್ಗಾದ ಅಂಚಕ್ಕಿ ವಾಸ್ತುಕು ತಿಕ್ಕುಜಿಂದು ಅವು ಹಿಂದಿ ದಾಕಲ್ದ ಮಲ್ಪೈನೇನೆ ಉತ್ತರ ಪ್ರದೇಶದ ಅವು ಬಯ್ಯ ಬಯ್ಯ ಅಂಡ ಬುಕ್ಕ ಬಯ್ಯ ಬಯ್ಯ ಅನ್ನಕ ಕಟ್ಟದಿನ ತೈತದ ಬಯ್ಯ ಬಯ್ಯ ಅನ್ನ ತೋಜಿದ್ದು ಒಟ್ಟಾರೆ ಅವು ಎಂಚಿನಂದು ಎಂಕಲಂದ ಬಯ್ಯ ಎಂಚಿನ ತೂಪೆ ಬೇರೆ ಒಡೆ ಮುಟ್ಟ ಗೊತ್ತನೆ ಹಿಂದಿ ನಮ್ಮ ಪನ್ಪುನತ್ತಿ ಪನ್ಪೇರತಿ ಒಂಜಿ ಬೇಲೆ ಮಲ್ಪೆದೆ ಬೇರೆ ಹೊಸ ಕಂಡಿ ಕೊಣತದ್ದು ದೀತಿನಿ ಮನದನಿ ಬೊಲ್ಪು ತೋ ಪೋದು ತುಪೆ ಕಂಡಿನಿ ತಿರ್ಗಾ ದೀತಿ ಬುಕ್ಕ ನೆರ್ನೆತ್ತ ಸಾರ್ನೆ ಆತನ ಕೈ ಬೊಲಿಪೆಂಡೆ ನಿಕ್ಲೇನ ವಯಸ್ಸು ಬುಕ್ಕ ವಯಸ್ಸನ್ನೇ ಬರ್ತದೆ ಗರ್ತದ ಕೂಡ ತಿರ್ಗಾದ್ದೀನಿ ಅಂಚ ಅಂಚ ಆಯ್ಕು ವಾಸು ಮತ ಸರಿ ಇಟ್ಟಿ ಕೊಡ್ಚ ಬೇರೆ ದುಂಬು ಮಾತ ಎಂಚ ಗೊತ್ತುಂಡೆ ಒಂಜಿ ಇಲ್ಲು ಕಟ್ಟುಂಡು ಅವು ವಾಸ್ತು ಗೀಸ್ತು ದುಂಬುದ್ಯಾಂಡು ಕುಟ್ಟಿ ಹಾಕೊಂಡು ಕುಟ್ಟಿ ಹಾಕೊಂಡು ಆಕಲ್ ನೆಟ್ಟಂಡ ಆಕಲ್ ಒಂಜಿ ಗುರುಕುಲ್ ಬತ್ತು ಕುಟ್ಟಿ ಹಾಕುನು ನಮ್ಮ ನೆಟ್ಟಂಡ ಒಂಜಿ ಅಣ್ಣೇರ ಇದಿನ ಒಂಜಿ ಎಡ್ಡೆ ಒಂಜಿ ಆಚಾರ್ಲು ಪನ್ಪೆರ ತಾರು ಆಯ ಅಂಚ ಬತ್ತದಾಕಲು ನ್ಯಾಯ ತೂದು ಒಂಜಿ ಕುಟ್ಟಿ ಹಾಕದು ಕ್ರಮ ಇತ್ತೆ ಓಲುಂಡು ಕುಟ್ಟಿ ದಾಲ ಒಕ್ಕಿಯರು ಓ ಒಕ್ಕಿಯರು ರಡ್ಡು ಕಲ್ಲು ದೀದು ಬುಡಿಯರು ಕುಟ್ಟಿನ ಮಂಡ ಈರ್ನ ಚೆಂಡೆದ ಕುಟ್ಟಿ ಹತ್ತು ಬೇರೆ ಈರ್ನ ಮಂಡೆಗೆ ಹಾಕುದ ಚೆಂಡೆದ ಕುಟ್ಟಿ ಹತ್ತು ಕುಟ್ಟಿ ಬಂಡ ತಳಕ್ಕೆದ ಕುಟ್ಟಿ ಮಲ್ತ ಹಾಕುನು ದುಂಬು ಅಂದ ಇತ್ತೆ ಕುಟ್ಟಿ ಬಂಡ ಇಂಜಿನ ಅವು ಕುತ್ತಿ ಪೂಜೆ ದುಮ್ಮ ಇಲ್ಲೊಕ್ಕೆಲ್ದ ದುಮ್ಮು ನಾನು ಇಲ್ಲು ಬುಡ್ದು ಕೊರ್ಪುನು ಇಲ್ಲು ಬುಡ್ದು ಕೊರ್ನಾಗ ಅಕ್ಲೆಗ್ ನಮ್ಮ ಮತ್ತೆ ಒಂಜಿ ಅವು ಕೋರಿನ ಮತ್ತೆ ಅವು ಆಚಾರ್ಯನಕ್ಲು ಮರತ ಬೆಳೆದಾಕ್ಲು ಅವು ಉಲಿಟ್ಟು ಕೋರಿನ ಕೊಯ್ದ ನೆತ್ತೇರ್ನ ಮತ ಮುಟ್ಟದ ಅಂಚ ಮತ ಉಂಡವು ಕೆರಮ್ಮ ಕೆರಮ್ಮ ಅಂಡೆ ಇಂಚಿನ ಗೊತ್ತುಂಡೆ ಪಕ್ಕಾಸು ಒವ್ವೋ ಮರ ತಗೊಂಡು ತುಪ್ಪ ನಮ್ಮ ಜ ನೆಲಕ್ಕೆ ಬಣ್ಣ ಕಲ್ಲು ಇಜ್ಜಿನ ಉಲಾಯಿ ಬಣ್ಣ ಎಂಜಿನೆಲ್ಲ ಕಲ್ಲು ಗೋಡೆಗೆ ದಿನ ಕಲ್ಲು ಪೊಲ್ ಪೊಲ್ಪದ ಕೊಣ ತುಪ್ಪ ಐಟಿತ್ತಿನ ದುಷ್ಟ ಶಕ್ತಿಲಿಗೆ ಮಾತಂದು ಕೊರ್ದು ಐನು ಅಂಚಿ ಕಡಪುರ್ದು ಮುಕುಲು ಐನು ದೆತ್ತು ನಂಗೆ ಬುಡ್ದು ಕೊರ್ಪುನು ಒಂದು ಕ್ರಮ.
ಹಾ ಇಂಚಿನೆ ಹೌದಾನೆ. ಆ ಪಣ ಇಜ್ಜಿ. ಹ್ಮ್ ಹ್ಮ್ ವಿಷಯ ಹಾ ಹಾ ತಿನ್ಪುಲ್ಲನ ಆತ ಛೇ ಪಂಡ ತಿರ್ಗದು ಪಂಡ ಹಾ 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 ಅಂದಪ್ಪ ಪುಲ್ಯಾನಗ ಪೋದು ತೂಪೆ ಹಾ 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 ಆತ ಓ ದೇವರೇ ಆತ ಆತ ಛ ಅಂದ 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 ಎಂಚ ಹಾ ಹಾ ಅಂದಪ್ಪ ಅಂದಂದು ಒಂಜಿ ಆಯ ಅನುಂಡು. ಹಾ ಹ್ಮ್ ಅಂದಪ್ಪ ಇಜ್ಜ ಕುಟ್ಟಿ ಹಾಕುಜೀರ ಆತ ಅವ ಆಡೋದು ಅಂದಪ್ಪ. ಹಾ ಮುಖ ಕುಟ್ಟಿ ಪೂಜೆ ಇಜ್ಜ ಕತ್ತಲೆ. ಹಾ ಅಂದಪ್ಪ ಅಂದು ಕಿರಮ್ಮ ಹಾ ಹಾ ಏರೇರು ನಾಲ್ ತಗೊಳತ್ತು. ಹ್ಮ್ ಅಂದಪ್ಪ ಇಜ್ಜತ.
ಇತ್ತೆ ಕುಟ್ಟಿ ಓಲು ಇತ್ತೆ ಕುಟ್ಟಿ ಹಾಕೊಂಡ ಕೆಸರುಗಲ್ಲು ಬಾಡ್ನು ಐಕು ಕುಟ್ಟಿ ಹಾಕ್ಯಾರುಂಡತೆ ಒಂಜಿ ಪೊರ್ಲು ಇಂಚ ಒಂಜಿ ಕೆತ್ತದು ಕುಟ್ಟಿ ಮಲ್ತದೆ ಗಣಪೆ ಐನು ಬೊಟ್ಟುನು
ಹಾ ಅಂದಪ್ಪ ದುಂಬುಪುರ ಇತ್ತರ
ದುಂಬು ಓಳುತ್ತನು ದುಂಬು ಆತ ತಾಕತ್ತನ ದಾನೆಗೆ ಆನೆ ಇಲ್ಲಡೆ ಕುಟ್ಟಿ ಹಾಕುನೆಗೆ ನೀಂದೆ ಇತ್ತೆಂಜಿನಗೆ ಶಿಲಾನ್ಯಾಸ ಕೆಲವು ಇಲ್ಲದ ಎಂಚಿನ ದೇವಸ್ಥಾನ ಕಟ್ಟುನು ಆಂಡ ಇಂದೆ ಅಂಚಂದು ಮಲ್ತಂದಾಂಡಲ ಅಂದೆ ಇಂಚಾಪುನುಂದೆ ಎನ್ನ ಅವಸ್ಥೆ ಬೋಡಂಬೇರೆ ಬರ್ ಅಲಕ್ಕ ಬರ್ಬತ್ತತಿ ಅಲಕ್ಕ ನಿರಂಜನ್ ದಾಲಜ್ಜಿ ಅಂದು ಹತ್ತು ದಾಲದ್ದು ಇತ್ತನ ಮಾತ ಪೋತುಂಡು
ಅಂದ ಅಂದವ ಹಾ ಹಾ ಅಂದಪ್ಪ ಹೌದು ಹಾ ಅಂದಂದು ಹಾ ದಾಲೆಜ್ಜತ ನಿರಂಜನ್
ಏತ ಸರ್ತಿ ಸಯ್ಯಾರ ಬಯರು ಮಂಡೆ ಚೋಟ್
ಬುಕ್ಕ ಸಯ್ಯರನೆ
ಬುಕ್ಕ ಇದಾನೆ ಬುಡನೆ.
ಯಾನಿತ್ತಿರ ಸಯ್ಯಾರ ಬುಡ್ತುಜಿ
ಮೂಂಚಿ ಸರ್ತಿ ಪಾನೇರ್ಡಿಲಾಗಿದೆ ನಂದ ನಂದಾರ್ಡು ಲೆತಾತು ಮಿತ್ತಂದು ಮುಸ್ತಫೆ ಲೆತಾತು ಮಿತ್ತು ಬಿಡು
ಹಾ ಬುಕ್ಕ ಪತ್ಯ. ಹಾ ಪೊಯ್ಯದೆ ಪುನಃ ದಿಕ್ಕೆ.
ಟೋಪಿದಾಗ್ಲಿ ಮಿತ್ತು ಕೊಡತ್ತು ಬಾರ್
ಮುಸ್ತಫೆ ನಮ್ಮ ಗುರ್ತದ ಕೊನತದ ಈ ಪೇಟು ಗೂಡಿನ ಬಲಿಟ್ಟು ಬುಡ್ದು ಪೋಲಿ ಆ ಬೋಡ ರಡ್ ಸರ್ತಿ ಬುಕ್ಕ ಬಂಡೆ ನನೊರ ಮೀನಿಂಬಿಯ ನೀನು ತುಯ್ಯಂದ ಯಾನೆ ಒಂಜಿ ಕಲ್ಲು ತುಂಬುದು ಆಡ ಇನ್ನು ಬೊಲ್ಲೊಡೆ ಓಡು ದಾನೆ ಎಂಕ್ಲೆ ಇಂದುವೆ ಬೇಲಣ್ಣ ನಿಕ್ಲೇನು ಕಾಪುನ ನಿಕ್ಲು ಮುಲ್ಪ ಬರ್ತದ ಆಂಡ ಮುಲ್ಪ ಉಳ್ಳಾಲ ಸಂಕೊಡ್ದು ಲಾಗಿಗ ಅಂದ್ ಪೋತೆ ಈ ತೆತ್ತರ ಬೇಲಿ ಅಂದ್ ಲಾಗಿದ್ದು ಬೂರ್ಂಡ ಸೈಯಡ್ ತೊಂದರೆ ಓ ಓ ಇರ್ತು ಒಂದನೇ
ಹಾಗೆ ಬೇಲೆ ಪಾಪ. ಅಂದಪ್ಪ. ಹೌದು. ಹ್ಮ್. ಬೇಲಿ ಬರ್ದಿರಿ. ಒಂತೆ ಇಡೆ ಉಂಡಿ ಅಲ್ಪ, ಒಂತೆ ಇಡೆ ಉಂಟು ಅಲ್ಪ. ಹೇ ಅಂಚ ತೇರ ಫಂಡಿರು ತೂಯಿನಕ್ಲೆ.
ಅಂದ ಪನ್ಪುನೇನು ಮಾತಕೆಂಡ ಆಪುನ ಆಂಡ ಅಲ್ಪ ಲಾಗಿದ್ದು ಸೈತನ ಪೋಂಡೆ ಒಳ್ಳ ಬೇಲಿಡಿ ಬಡ್ತನಾಗ ಒಳ್ಳ ತಿಕಲೊಂಡ ಮಾರೇರೆ ಅಲ್ಪ ಮುಲ್ಪ ಪರಿಂಡ ಕುಡಾಯ್ಕ ಪೊಲ್ಲ ಆಟ ಆಡಿಯರೆ ಕಾಸು ಹೊರಡ್ಚ ಮರ್ಲ ಸೈಯರೆ ಇಜ್ಜಿ ಮೇರೆ ದಾಂದ ಅನ್ನ ಒಂಜಿ ಒಯ್ವಟ್ಟು ಮಲ್ತ ಎಂಚಿನ ಆಂಡ ಮಲ್ಪೊಡುದು ನಿಗಂಟು ಮಲ್ತದೆ
ಅಲ್ಪ ನೀರು ಹಾ ಹಾ ಅದ ಅಂದ ಅವು ಹ್ಮ್.
ಎಂಚಿನ ಮಲ್ಪುನ ಏಪಲ ಪನೊಂದೆ ಗುಲ್ಲುನ ತಂದ ಆಪುನದ ಜೀರ್ಣ
ನಿನ್ನ ಕಾರ್ ತಗೊಂಡ ಇಂಚಾತನೆ
ಎಂಚಿನ ಕಾರ್
ಅಂದ ಅಂದ.
ಬೊಕ
ಯಾನು ಪಣ್ಣಾಗಿತ್ತನೆ ಐನಂಜಿ ಪಗ ಪೋಡೆ
ಅವು ಪಗಪ್ಪು.
ಎಂಚಿನ ಪಗಪೆರೆ ನಿನ್ನ ಒವು ಕಾರವು ನಾಳೆ ಜಾಕ್ರದ ಕಾರ ನಿನ್ನ ಪಗಪ್ಯರೆ
ಬೊಗೆ ಕಾರ್ದ ಗುಣ ಬೊಗೆ ಎಂಕದ ನೇರ್ಪುಣು ಮುಕ್ಕುದಿಂದ ಪೂರ ಈರಿ ಎಂಕನ
ಮುಕ್ಕುತ್ತಿಂದು ನಿನ್ನ ಕೆಪ್ತಂಡೆ ದಿವ ಗೊತ್ತು ನಿನ್ನ ಗೊತ್ತೇ
ಬತ್ತಿ ಬೆಟ್ಟಕ್ಕೆ ಬರ್ಪೇದಾರು ಬಾರಿ ಅಡ್ಡೆ ಗುಣ ಎನ್ನ ಬುಡದ್ದಿ ಅಂಚ ಇಂಚ ಅಂದ್ ಇತ್ತ ಈರ್ನ ಮುಗಿಲಾಗ ಎಂಕ ನೇರ್ಪರತ
ಹಾ. ಅದೃಷ್ಟದ ದೇವತೆಗೆ.
ಮುಗ ಎಂಚಿನೇ ಅಣ್ಣ
ಈರ್ನ ತಿಜಲಗ ಒಂದು ಬಂಗಾರದ ಇತ್ತು ನಿತ್ತ ಸಂತೆದ ಪೂರ ಐನ ಮುಕ್ಕುದಿಂದ ಜಾರ ಒಂಜಿ ಎಡ್ಡೆ ಕಾಜಿ ಉಂಡೆ എന്നಡ ಒಂಜಿ ಮುಂಕುದುಂಡೆ ಪಾತರ್ ಬೇರೆ ಬೀರ ಮಂತಿಗಿಂದ ಏಟ್ಲ ಪಾತರ್ ಬಾರ ಏನ್ ಸಯ್ಯಾಡು ಪಾತರ್ ಗಿಂದ ಕುಳ್ಳುನು
ವಾಸ್ತು ಸರಿದ್ಯಾ?
ಅತ್ತಂದೆ ವಾಸ್ತು ಇಲ್ಲದತ್ತು ವಾಸ್ತು ಉಂಬಲ್ ನಾಲೈದ ವಾಸ್ತು ಸರಿ
ಅಂದ.
ಎಂಜ ಸರಿ ಮಲ್ಪುನ ಪೂರ ಮಲ್ತದ ಎಂಚಿನ ಏನ್ ಎಂಜಿನ ಮಲ್ತೆ ಎಂಜಿನ ಮುಕ್ಕುದಿತ್ತು
ಭಾಷೆ ಗೆಟ್ನಾಲೆ ಮಲ್ಪಣ ಅನ್ಪಣೆ ಈ ಇತ್ತಲ ಮಲ್ತನೆ ಏನನು ಮುಕ್ಕು ತಿಂದನೆ ಏನನು ಎಂಚಿನ ಇತ್ತನೆ ಬೇರೆ ಬೊಕ್ಕ
ಓ
ಯಾನ್ ಇತ್ತಿರ ಆತನು
ಎಣ್ಮ ಚಕ್ರದ ಗಾಡಿಗೆ ಹೋದ ದುಡ್ಡು ಹೊರತು ಬೈದೆ ಗೊತ್ತುಂಡೆ.
ಎಣ್ಮದೇಕ
ಆ
ಹಾ
ಛೇ ಬುಕ್ಕ.
ಅವು ಪಾಯಿಂಟ್ ದುಡ್ಡು
ಹಾ.
ಅಂಡ್ ಎನ್ನ ಬಂಗಾರನು ಪೂರ ಆನ ಮಾರ್ದಿ ತಿಂದಿದ್ದು
ಬೊಕ್ಕ ಬಂಗಾರನ ಮಾರ್ತೆ ತಿನ್ಪಡದಂಡ ಮದುವೆ ಆಲ್ತನ ಸಾಲ ತಂದ ಅವ್ರಚ
ಸಾಲ ಸಂದಾರ ಎನ್ನ ಬಂಗಾರ ಇರೇ ಬೆನ್ನಿರದನೆ ಸನ್ಯ
ಬೊಕ್ಕ ಮದುವೆ ಅಪ್ಪಣೆ ಎಂಚಿನಕ್ಕೆ ಬುಡತಿನ ಮದುವೆ ಅಪ್ಪಣೆ ಮದುವೆ ಅಪ್ಪಲೆ ಮದುವೆ
ಹಾ ಬುಡೆದಿನ್
ಬುಡೆದ್ದೀನಿ ಏರ್ನ ಬುಡೆದ್ದೀನಿ
ಈ ತಪ್ಪ ಉಡ್ಚಿ ಬೇರೆ ಬುಡತಿನತ್ತು
ಬುಡೆದಿನ ಮದಿ
ಮಕ್ಕಳು ಪಾತಾರಿಗೆ ದೈ ದೈ
ಮದಿಮೆ ಅಪ್ಪಣೆ ದಾಯೆ ದಾಯೆ ಮದಿಮೆ ಅಪ್ಪಣೆ ಕಂಡನಿ ಬುಡತಿ ಖಾಲಿ ಕಂಡನಿನ ಸುಕೊಟ್ಟು ಮಾತ್ರ ಬುಡತಿ ಆಕೆ ಕಷ್ಟ ಅಟ್ಲ ಬುಡತಿ ಆಯ್ನಾಲ ತಾಂಗು
ಆಚಾರಜಿ ಹಾ
ನೋಪುಣೆ
ನೋಡು ಗೊತ್ತುನ
ಬೊಕ
ನೋಪುಣೆ ದಾನೆ ನೋಪುಣೆ.
ಏನ್ ನೆಮ್ಮದಿ ಇತ್ತಿ ಬೇರೆ ನೆಮ್ಮದಿ ಇತ್ತಿ ಗೊತ್ತುಂಡೆ ಕಂಡನಿ ಆಯ್ನ ಎಂಚಪ್ಪಡು ಗೊತ್ತುಂಡೆ ಇಲ್ಲಲಿ ನರಮ್ಮನಿ ಬಯ್ಯಾನಾಗ ಇಲ್ಲ ಬರ್ಪುಂಡೆ ಮಾನಸಿಕ ನೆಮ್ಮದಿ ಇಲ್ಲಲ್ ತಿಕ್ಕೊಡು ಇಲ್ಲಲೇ ಮಾನಸಿಕ ಮಲ್ತನೆ ಬದುಕು ಏನ ಬುಕ್ಕ
ಆತ. ಅಂದಪ್ಪ. ಎಂಚೆಪ್ಪಡು. ಹಾ ಹಾ. ಬುಕ.
ಅದು ಇಂಚಿನ ಕಂಡ ನನಗೆ ಅಟ್ಟಿನ ಏರೆಗ್ ಮಾನಸಿಕ ಎಂಕ ಶುರು ಅವಳಿತ್ತು
ಬತ್ ಸುರುಟು ಸುರುಟು ನಾಲ್ ದಿನ ಬತ್ತಾರೆ ಬತ್ತಾರೆ ಬುಕ್ಕ ಒಂತೆ ಸಮಯ ಬತ್ತಾನ ಬಳಂಬೆ ಬಲ
ಹಾ
ಇಂಚ ಮಲ್ತಂಡ ಏರು ಮರ್ಯಾದೆ ಕೊರ್ವೇರಿ
ಬಲ ಜಾಲ್ಡು ಉಂತ್ಯ ಉಗ್ರ ಸ್ವರೂಪಿ ಅದು ಬುಕ್ಕ ಕಂಡನಿ ಬನ್ನಾಗ ನೆಂಜು ಸ್ವಲ್ಪ ಪರೊಂದು ಬರ್ಪಿ ಆ ಬುಕ್ಕ ಪರಂದೆರಂದ ಸಯ್ಯಾರು
ಹಾ. ಆತ.
ಇಲ್ಲ ಅಲ್ದೇನು ಕೊಣಪುಣ ಇಲ್ಲಡೆ ಕೊಣತ್ತು ಮಾಡೋಡು.
ಆಂಡ ಮಾರೈತೆ ಬುಡೆದಿನ ಮಣ್ಣು ಬುಡೆದಿರ ಬಂಗ್ ಬಂಗಾರ ಪಂಡ ಎಂಚಿನ ಗೊತ್ತುನ ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆಯು ಯಾತಕೆ
ಏನು ಹಾ ಈರ ಪದ ಬಂಡು ಬಂಡದೇ ನಾನು ಮನ್ಪಂದೆ ಗುಳ್ಳಲಿ
ಮುತ್ತುಟಾರ ಬನ್ನಿ ಮುರಣಿ
ಅರಿ ನಾನು ಹೇಳ ಮೇರ
ಐಕೆ ಕೊಡೋದು ಪೂರ ಅವಳೆ ದೀಪ
ನೇಲ ಮೇರ ತಾರ್ ಬನ್ನಿ ಇಲ್ಲಲ್ಲಿ ಬಂಗಾರ ಉಂಡ ಕನಲಿ
ನಾನು ಒಂದೊಂದು ಏನೆಲ್ಲ ಒಂದೆಲ್ಲ ಮುಕ್ಕದಿಂದ
ಸಂತೆದ ಕೊನಪುಜೇರಿ ಜಿನ ಮುರನೇರ ಪಾತಂಪೋತೆ
ಜೆತ್ತಿ ಪುನಗ ಕಂಡುನೆ ಬಂಗಾರು ಬೊಗ್ಗ ಪಣಿಯಾರ
ಅಂದ
ಕಂಡುನೇನ್ ಪಂಪನೆ
ಎಡ್ಡೆ ಪೂಜಿ ಕಂಡನೆ ಅತ್ತ
ಕಂಡುನೇನ್ ಪಂಪನೆ ಜೆತ್ತು ತಿಪ್ಪುನಗನೆ ಎರೆಗ್ಲ ಗೊತ್ತಾ ಒಂದ್ ಲೆಕ್ಕದಲ್ಲ ಮಲ್ಪು ಇರತ್ತ ಐಕ ಕಂಡುನಂದೇ ಪಂಪ
ಎಲ್ಲ ಇನ್ನೇ ಬನ್ನಿ
ಅಪ್ಪ ಕಂಡನಿ ಬಂಡ ಕಂಡುನೇನ
ಕಂಡನಿ ಮಂಡ ಕಂಡುನೇ ಅತ್ತಿ
ಪಣಿಯಾರ ಎಡ್ಡೆ ಅಪ್ಪುಜಿ ಎಣ್ಣೆ ಎಂದ ಪನ್ಪುನು ಮಿತ್ತ ತೂದು ಉಪ್ಪಿನ ಮೋನೆಗೆ ಬುರ್ನಾಗೆತ್ತ
ಏ ಪನೊಡ್ಚಿ ಇದ್ದಿ ಉಬ್ಬಿದಂಚಿ ಬಲಿಪುಡು ಇಂಚ
ಅವು ಇಲ್ಲ ಕನ್ನಾಗ ಎಂಕ ಅಂದವು.
ಅಂದ್ ಬೊಕ ಇಪ್ಪಾಡು ಬಿಡು ನಿನ್ನ ನಾನೆಂತ ಮದಿಮೆ ದಾತನೆ ಸುಂದರಿಯೇ
ಸುಂದರಿ ಈರಿ ಪೊಕ್ಕ ಏನು ಬುಳ್ಳಿ
ಅಯ್ಯೋ
ಆಂದ್
ಇಲ್ಲಿ ಮೋನೆ ಪೂಜಿ ಪೂಜಿದಿ ಮೇರ ಜನ್ಮ ಮೋನೆ ಪೂಜಿ ಪೂಜಿದಿ ಎಣ್ಣೆ ವರ್ಷ ತಾನು ಮದಿ ಮಾದಿ
ಆ ಪುದರ್ದ ವಾಸ್ತುವೆ ಸರಿ.
ಅಂಗನೆ ಆತ
ಎನ್ನ ಬಂಡಿಡು ಒಂಜಿ ಪುರಿ ಆತನೆ ಈರ್ನ ಬಂಡಾರು
ಮಂಜೆಡ್ ಪುರಿಯ ಓಡ್ನಾಂಡ ಬಯ್ಯಾನಕ ಪೋದು ದಾಲ ಸಂಕವಾಸನ ತಿನ್ನೋಡು
ಸಂಕವಾಸನ ಇತ್ತು ನನ್ನ ಇನ್ನೇ ದಿನೋಡತ್ತೇನು ಸಂಕವಾಸನ
ಅಕ್ಕ
ಮೋನೆ ಮುಟ್ಟಿರ್ತೀರಿ
ದನ್ ಬಣ್ಣ ಹೋಗ್ನ
ಬಣ್ಣ ಇತ್ತು ಪೋಪುನ
ಹೂ ಬಣ್ಣ ಬಣ್ಣ ಬತ್ತು.
ಅತ್ಯ ಬೇಜಾರ್ ಮಾಡು ಇದೆಲ್ಲ ಇತ್ತೆ ನಮಕ್ ಬೇಲೆದ್ದಿಂದ ಮಂಡಿ ಚಾನ್ಪನೆ ಇತ್ತೆ ನಮ್ಮ ಆರು ಬರಿತಾರ ಇದ್ದೀರ ನಮ್ಮ ಜತ ಬನ್ನಿ ಆರ್ಡ ಪೋಯಾರು ಮುರನಿಂದ ಬಂಡೀರ್ ಪೇಂಟದ ಪೇಂಟದ ಅಲ್ಪ ತಿಕ್ಕನಾಗ ಪೇಂಟೆ ಅಲ್ಪ ತಿಕ್ಕನ ಬಂಡೀರ್ ಇಂದಂಬಿಯ ಪದ್ಮನಾಭ ಎಲ್ಲ ಬಲ ಏನು ಪುರ್ಸೊತ್ತುಪ್ಪುನಗ ಇಂಚನೆ ಪಾಡ್ಯರ್ಲೆ ಕಲ್ಪ ಅಲ್ಪ ತಿರ್ಗುಣತ್ ದಾಯ್ತಾನ ಒಂಜಿ ವ್ಯವಹಾರ ಮಲ್ಪುಂದು ಬುಕ್ಕ
ಎಂಜಿನವು ಎಂಜಿನವು ಉಂಡ ಬೆಲೆ ಇರೇಗು ಉಳ್ಳೇರು ಆರಿ ಏತಿ ರಮ್ಮಣಿ ಎಂಚಿನ ಹಾ ಅಂದ ಅರ್ಧ ಕೇಂದ್ರ ದನ್ನಂಡಲ್ಲ ಆವು
ಹಾ
ಬೇರೆ ಎಂಕ್ ಕಲ್ಲು ಬೇರೆ ಪೆರ್ಲ ತೀರು ಜನ ಪ್ರಾಯ ಆತದ ಪ್ರಾಯ ಆತಜಿ ಪ್ರಾಯದ ತಾವು ದುಂಬುರ್ದು ಅಭ್ಯಾಸದಿಂದ ಆ ಒಂಜಿ ಕಲ್ಲು ಒಂಜಿ ದಿನೊಟ್ಟು ಪತ್ತು ಕಲ್ಲು ಮಿನಿ ಅಂಡ ಒಂಜಿ ಗೋಣಿ ಹಿಡ್ದಿದ್ದಲ್ಲ ಹೋಯ್ತು ತೊಂಪೋವೆ ಆ ಏನು ಪತ್ತು ಕಲ್ಲು ಕೊಂಡು ಮೇಸ್ತ್ರಿ ಮಂಡೆ ಗುಟ್ಟಿ ವಾಡೆ ಬೊಕ್ಕ ಈಡ್ರುವೆ ನಾನು ಐಕ್ ಬಡತ ಕಲ್ಲು ತುಂಬಿಯರೆ ಆಪುಜಿ ಗೊಬ್ಬರ ತುಂಬಿಯರೆ ಅಲ್ಲಿ ಅಂತೀರಂಡ ಆ ಅವು ಏನ ಅಲ್ಪ ದೈವಗು
ತೀರ್ಜು ಪ್ರಯಾಣ ಮುಖ ಅಭ್ಯಾಸ ಜಾತ. ಹಾ ಆತ ಅಂದಪ್ಪ. ಹಾ ಆತ ದಾನಿಗೆ
ಏರ್ ಏರ್
ನೀರು ದೀಪನೆ ತುಂಬೋಡ್ಚು ಅಂತೀರಿ ತುಂಬುನ ಬೆಲೆ ಮತ್ತೆ ಆಪುಜಿ ಕಷ್ಟ ಆಪುಂಡು ಬೇತೆದಾಯ್ತ ಎಂಕ್ ದುಡ್ಡು ಕೆಂಪುನ ಬೆಲೆ ಕೊರ ಏರಲ್ಪ ಅಂಚ ಹ್ಮ್ ಇಂಚ ನಂಕಾಪುನ ಬೆಲೆ ಊರುಡುದ್ದಿ
ಹೋ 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 ಬೇತೆ ಆತ ಅವಳ ನಂಕಾಪನ ಬೇಲೆ ಇಜ್ಜಿ ಊರುಡು ಅಂದ
ಆತ ಅಡೆ ಪೊಂಡ ದನ್ನಂಡಲ್ಲ ಬೆಲೆ ತಿಕ್ಕು ಮಾತ್ರ.
ಅಂಚದು ಬೇಲೆ ತಿಕ್ಕುನ ತಾರ್ಡ ವಿಷಯ ಉಂಡೆಡ್ಡೆ
ಹಾ
ಸ್ವಂತ ದಲ ಮಲ್ಪಲೆಕ ತೋಡು
ಐಕೇತ ಸ್ವಂತ ಅವು ತಾರ್ಡಂತೆ ಕೇಂದ್ರ ಅಂಚತೆ ಕಾಸು ಮತ್ತ ಕಂಡವಟೆ ಉಂಡು ಕೊರ್ಪುನಕುಲುಲ್ಲೇರು ನಮ್ಮಡದ್ದಿಂಡಲ ಬೊಕ ಉದಾರ ಪದ್ಮನಾಭಿ ಎಂಡ ಮುರಣಿ ಬಂತೇರಿ
ಆತ ಅಂದ ಆತ ಹಾ
ಎಂಜಿನ
ಮುರಣಿಯನ್ನ ಜಾತಕ ಕೊನದು ತೋಜನಗ ಅಣ್ಣೇರ್ ಬಂತೇರಿ ನಿಕ್ಕಿತ್ತೆ ನಿನ್ನ ನಿಕ್ ಮಗುರುಂಡು ಬರ್ಪಿಯರ್ ಸೊಡ್ದು ಬುಕ್ಕ ನಿಕ್
ದಾನೆಗೆ ಹಾ ಪಗ ಬ ಜಾಗ್ರತೆ ಅವಡಿಯ ಮರಗಡಪಲೆ
ಓ ಇಲ್ಲ
ಇಲ್ಲ ಮಗುರ್ನತ್ತು ನಿಕ್ ಗಜ ಕೇಸರಿ ಯೋಗ ಮಗುರುಂಡು
ಹಾ
ಗಜಕರ್ಣ.
ಗಜಕರ್ಣ ನಂಡ ಪುರಿಮೆ ಅವ್ವತ್ತು ಐಕ
ಹಾ
ಐಕೆ ಐಕೆ ಪೂಜುನ ಕೊನತ್ತಾರೆ ತಮುರಾಣಿ ಕಡಮೆಗ್ಗ ಐರು ಪಂಡಾರಿ
ಅಂದ ಅಂದ್ ಎಂಚೆ ನಾವು ಪೂಜುನ ಎಂಚೆ ನಾವು ಮೂಂಕು ಬಂಜಿದ ಬೋಡು ಗೊತ್ತುನ ಗಜಕರ್ಣತ್ ಗಜ ಕೇಸರಿ ಯೋಗ
ಛ ಛ ಛ ಛ
ಅಂಚ ಅಂದ
ಅಂಚಾಂಡ ಇಟ್ಟು ಕಂಡಾಟೆ ನಾಲು ಜನನು ಬೆನ್ಪೌನ ಯೋಗವು ಗಜ ಕೇಸರಿ ಬಂಡ ಆ ಅಂದ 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 ಆ
ಅಂದ ಅಂದ ಅಪಗ ನೆಂಕು ಕುಳ್ಳುದು ತಿನ್ನೊಲ್ಲಿ ನನ್ನ
ಇತ್ತೆ ಪಜೆಗೆ
ಆನೆಲ ಸಿಂಹಲ
ಹ್ಮ್ ಇತ್ತ ಪಜೆ ತಿಂದು ಪಜೆನೆ ಪತ್ತನ ಅಂದಾಜಿಡು.
ಪಜೆ ಕೇಸರಿ ಪಜೆಟ್ಟಿ ಏತಲ್ಲ.
ನಾಳೆ ಜನ ಬೆನ್ಪಾಡು ನಮ್ಮ ಕುಳ್ಳುದು ತಿನ್ಪಣ.
ಕುಳ್ಳುದು ತಿನ್ನೆ.
ಅಂದ ಅಪಗೆ ನನ್ನ ಪಾರೆ ಜೋಲ್ಲ.
ಈತಿನಟೆ ಉಂತೊಂದು ತಿನ್ನಂತ ಈತಿನಟೆ ಕುಳ್ಳುದು ತಿಂತ ಪಾರೆ.
ಅಯ್ಯ ನೆರ್ಪುಂದೆ.
ನೆರ್ಪನೆ ಬುಕ್ಕ ಹೋಯ್ ಬಲ್ಲ ಏನ ಐಕೆ ಪಿದಾಡೊಂದು ಬರ್ತೇನೆ ಬಲ್ಲ.
ಪಿದಾಡ್ನ ಹೋಯ್.
ಅಂದು ಯಾವ ಬಲ್ಲ.